ಎಲ್ಲರಿಗೂ ನಮಸ್ಕಾರ. ಇಂದು ಮಾತೃಭೂಮಿ ಯುವಕರ ಸಂಘ 30ನೇ ವಾರ್ಷಿಕೋತ್ಸವ ಆಚರಣೆ ಮಾಡತಕ್ಕಂಥ ಈ ಶುಭ ಸಂದರ್ಭದಲ್ಲಿ ಸುಮಾರಾಗಿ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಗಣ್ಯರು ಮಾತಾಡಿದರು. ಅದರ ಜೊತೆಗೆ ನಾಗಲಕ್ಷ್ಮಿ ಮೇಡಮ್ ಅವರು ತಾಯಿ ಹೃದಯವನ್ನು ಹಂಚಿಕೊಂಡರು. ಇವತ್ತು ಮಾತೃಭೂಮಿ ಈ ಯುವಕ ಸಂಘ ಮಾಡತಕ್ಕಂಥ ಸಾಧನೆ, ಅದರ ಜೊತೆಗೆ ಹಿಂದೆ ಇರ್ತಕ್ಕಂಥ ಶಕ್ತಿ ನನ್ನ ಶಕ್ತಿನ ಅನಿಸ್ತು ನನಗೆ. ಕಾರಣ ಏನಂತಂದರೆ, ಬಾಲಾಜಿ ನನ್ನ ಮಗನ ಗೆಳೆಯರು. ಇವತ್ತು ನಾನು ತಿಳ್ಕೊಂಡಿರ್ತಕ್ಕಂಥ ಬಾಲಾಜಿ ನಮ್ಮ ಅಪ್ಪರಾಣಿಗೂ ಅಲ್ಲ ರೀ, ಅವ್ರ ಶಕ್ತಿನೇ ಅರ್ಥ ಆಗ್ತಾ ಇಲ್ಲ ನನಗೆ. ಕಾರಣ ಏನಂತಂದ್ರೆ, ಇವತ್ತು ಸಮಗ್ರ ಜಾಗತಿಕ ಮಟ್ಟದಲ್ಲಿ ಸಾಧಕರನ್ನು ಗುರುತಿಸಿ ಎಲ್ಲ ರಂಗಗಳಲ್ಲಿ, ಬರೀ ಜನಪದ ರಂಗ ಅಷ್ಟೇ ತಿಳ್ಕೊಂಡಿದ್ದೇನೆ ನಾನು, ಎಲ್ಲ ರಂಗಗಳಲ್ಲಿ ಸಾಧಕರನ್ನು ಗುರುತಿಸಿ Bengaluru ಇನಲ್ಲಿ ಸನ್ಮಾನ ಮಾಡತಕ್ಕಂಥ ಈ ಕೆಲಸ ಸಾಮಾನ್ಯರಿಗೆ ಮಾಡತಕ್ಕಂಥದ್ದು ಆಗುವುದಿಲ್ಲ ರೀ. ಆ ಉದ್ದೇಶದಿಂದ ಇವತ್ತು ಈ ಒಂದು ಮಾತೃಭೂಮಿ ಯುವಕರ ಸಂಘದ ಈ ಸಮಾರಂಭದಲ್ಲಿ ಮಾತಾಡಬೇಕಾದ ನಾನೇನೂ ಇಲ್ಲ, ಹೇಳಬೇಕಾದದನ್ನೆಲ್ಲ ಹೇಳಿದ್ದಾರೆ. ನೀವು ನಿಮ್ಮ ಮುಂದಿನ ದಿನಮಾನಗಳಲ್ಲಿ ಬರೀ ಮಾತೃಭೂಮಿ ಅಂತಕ್ಕಂಥ ಈ ಶಬ್ದ ಇಟ್ಕೊಂಡ್ರೆ ಸಾಲದು, ಆ ಕೆಲಸಗಳು ಆಗ್ಬೇಕಂತ ಹೇಳಿ ಇದೇ ನಾಗಲಕ್ಷ್ಮಿ ಮೇಡಮ್ ಅವರು ಹೇಳಿದರು. ಇವತ್ತು ನಾನು ನಿಮ್ಮ ಮುಂದೆ ನಿಂತಿದ್ದೇನಲ್ಲ, ನಮ್ಮ ಅಪ್ಪನಿಗೂ ನಾ ಮಾತುಗಾರಲ್ಲ, ನಾ ಹಾಡುಗಾರ. ಹೀಗಾಗಿ ಅದರಲ್ಲಿ ನಾನು ತಾಯಿ ಬಗ್ಗೆ ಹೆಚ್ಚು ಹಾಡುಗಳನ್ನು ಬರೆದಿರ್ತಕ್ಕಂಥ ವ್ಯಕ್ತಿ. ನನಗೆ ಕೊಟ್ಟಿರ್ತಕ್ಕಂಥ ಈ ವೇದಿಕೆಯನ್ನು ಒಂದು ಹಾಡಿನೊಂದಿಗೆ ಹಂಚಿಕೊಂಡು ನನಗೆ ಕೊಟ್ಟಿರ್ತಕ್ಕಂಥ ಈ ಕರ್ತವ್ಯವನ್ನು ನಾನು ಮುಕ್ತಾಯ ಮಾಡೋಕ್ಕಿಂತ ಮುಂಚೆ ಇವತ್ತು ಸಾಂಕೇತಿಕವಾಗಿ ನಾನು ಹೇಳ್ತಕ್ಕಂಥ ಆ ಮಾತಿಗೂ ಇವತ್ತಿನ ಹಾಡಿಗೂ ಸ್ವಲ್ಪ ಟ್ಯಾಲಿ ಮಾಡಿ ನೀವು. ಕಾರಣ ಏನಂತಂದರೆ, ನಾವಿವತ್ತು ತಾಯಿಯನ್ನು ಸರಿಯಾಗಿ ನೋಡ್ತಾ ಇಲ್ಲ ರೀ.
ಇವತ್ತು ಕೊಡಬೇಕಾದ ಗೌರವ ದೊಡ್ಡವರಾಗೋ ತನಕ ತಾಯಿ ಹಿಂದೆನೆ ತಿರುಗಾಡಿ, ತಾಯಿ ಹಿಂದೆನೆ ಅವಳ ನೆರಳಿನಲ್ಲೇ ಬದುಕಿ, ಒಂದಿಷ್ಟು ವಯಸ್ಸಾದ ಮೇಲೆ, ಒಂದಿಷ್ಟು ಶಕ್ತಿ ಬಂದ ಮೇಲೆ, ಒಂದಿಷ್ಟು ಪಕ್ಕ ಬಂದ ಮೇಲೆ ಹಾರಾಟ ಮಾಡ್ತಕ್ಕಂಥ ಇವತ್ತಿನ ದಿನಮಾನಗಳಲ್ಲಿ ಒಂದಿಷ್ಟು ಆ ಕೆಲಸ ಆಗಬಾರ್ದು. ಒಂದಿಷ್ಟು ಜನ್ಮ ಕೊಟ್ಟಿರ್ತಕ್ಕಂಥ ತಾಯಿಗೆ ವಿಧೇಯಕರಾಗಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಒಂದು ಗೀತೆ ನಿಮ್ಗೆ ಹೇಳ್ತೇನೆ. ಇವತ್ತು ತಾಯಿಯನ್ನು ಯಾವ ರೀತಿ ನೋಡ್ತಾ ಇದ್ದಾನೆ ಎಂಬ ವ್ಯಕ್ತಿ, ಆ ಹಾಡನ್ನ ನಿಮ್ಮ ಮುಂದೆ ಹೇಳ್ತಿದ್ವಿ. ಉತ್ತರ ಕರ್ನಾಟಕದ ಈ ಶೈಲಿಯಲ್ಲಿ ಎಷ್ಟೋ ಹಾಡುಗಳನ್ನು ಕೇಳಿದ್ರಿ, ಇದೊಂದು ನೀವು ಕೇಳಿಲ್ಲ, ಇದು ಕೇಳಿರತ್ತೆ. ಇಷ್ಟು ಕಟುಕಾಗ ಬ್ಯಾಡಪ್ಪ ಮಗನ, ಝಾಡಿ ಸೊದಿಬ್ಯಾಡು ಮುದಿ ತಾಯಿಯನ್ನ, ಏಟು ತಾಳುವ ತ್ರಾಣದ ಕೈಯಿಲ್ಲ, ಹೊಡಿಯ ಬ್ಯಾಡಂತ ಹಿಡಿತೈತು ಕಾಲ. ಇಷ್ಟು ಕಟುಕಾಗ ಬ್ಯಾಡಪ್ಪ ಮಗನ, ಝಾಡಿ ಸೊದಿಬ್ಯಾಡು ಮುದಿ ತಾಯಿಯನ್ನ, ಏಟು ತಾಳುವ ತ್ರಾಣದ ಕೈಯಿಲ್ಲ, ಹೊಡಿಯ ಬ್ಯಾಡಂತ ಹಿಡಿತೈತು ಕಾಲ. ಹೊತ್ತು ನೂರೆಂಟು ದೇವರಿ ಹರಿಕೆ, ಹೆತ್ತ ಒಬ್ಬಾನೆ ಮಗ ನೀನು ಕುಲಕ್ಕೆ, ಹುಟ್ಟಿ ಬಂದಾದಿ ಕೊಟ್ಟುಕೋತ ಕಷ್ಟ, ಕಾಣುವುದಿಲ್ಲಪ್ಪ ಆ ತ್ರಾಸು ಬೆಟ್ಟ. ಗಂಡು ಮಗ ಅಂತ ಸಹಿಸೇತು ಎಲ್ಲ, ಬಂಡ ಮಗ ನೀನು ನಿನಗರಿಕೆಯಿಲ್ಲ, ಆಗಲಿಲ್ಲಪ್ಪ ನೀ ಮನೆಯ ದೀಪ, ಹೆತ್ತ ಜೀವಕ್ಕ ನೀನೊಂದು ಶಾಪ. ಇಷ್ಟು ಕಟುಕಾಗ ಬ್ಯಾಡಪ್ಪ ಮಗನ, ಜಾಡಿ ಸ್ವದಿಬ್ಯಾಡು ಮುದಿ ತಾಯಿಯನ್ನ. ಸುಟ್ರು ಸುಡದಷ್ಟು ಐತಪ್ಪ ಆಸ್ತಿ, ಮನೆಗೆ ಒಬ್ಬಾನೆ ಮಗನನ್ನು ಪ್ರೀತಿ, ಹೆತ್ತ ತಾಯಿ ತಂದಿಗದು ಬಾಳ ದಿವಸ, ಉಳಿಯಲಿಲ್ಲಪ್ಪ ವಿಧಿಗೈತು ಮೋಸ. ಮೂಲ ನಕ್ಷತ್ರದೊಳಗುಟ್ಟಿದವನ, ಹುಟ್ಟ ನುಂಗಿದು ನೀ ತಂದಿಯನ್ನೇ, ಮುಗ್ಧು ಮುಖ ನೋಡಿ ತಾಯಿ ಸಹಿಸಿಯಲ್ಲ, ಕುಡಿಸಿ ಬೆಳೆಸಾಳು ತನ್ನದಿಯ ಹಾಲ. ಇಷ್ಟು ಕಟುಕಾಗ ಬ್ಯಾಡಪ್ಪ ಮಗನ, ಝಾಡಿ ಸ್ವದಿ ಬ್ಯಾಡು ಮುದಿ ತಾಯಿಯನ್ನ. ಸುಖದ ಸುಪ್ಪತ್ತಿಗಾಗೇನು ಬೆಳೆದಿ, ಅಡ್ಡದಾರ್ಯಾಗ ನಡ್ಕೋತ ಬಂದಿ. ವಿದ್ಯೆ ಜೊತೆಯೆಲ್ಲ ಕಲಿಬಾರ್ದು ಕಲಿತಿ, ತಾಯಿ ಹೊಟ್ಟುರಿಸಿತೋ ನಿನ್ನ ನಡತಿ. ಮದುವೆ ಮಾಡಿದರ ಸರಿಯಾಗ್ತಿಯಂದ, ಕಟ್ಟಿ ಬಿಟ್ಟಾಳು ಹೆಣ್ಣೊಂದು ತಂದ. ಹೆಂಡತಿಯಾದ ಆಕಿ ಬಂದ ಆಕಿ ಒಳಗ, ಹಾಕ ಕಾರಣಾದ್ಲು ನಿನ್ನ ತಾಯಿನ ಹೊರಗ. ಇಷ್ಟು ಕಟುಕಾಗ ಬ್ಯಾಡಪ್ಪ ಮಗನ, ಝಾಡಿ ಸೊದಿ ಬ್ಯಾಡು ಮುದಿ ತಾಯಿಯನ್ನ. ಜನ್ಮ ಕೊಟ್ಟಾಕಿದಂತಾದು ಕರ್ಮ, ಮೆರೆದ ಮಾರಾಣಿ ಸೇರಿತೋ ಆಶ್ರಮ. ಸ್ವಂತ ಮಗ ಇದ್ರು ಪರದೇಶಿಯಾಗಿ, ಮುಪ್ಪು ಬಂತಲ್ಲೋ ನಿನ್ನ ಗಲಿ ಹೋಗಿ. ದ್ರೋಹ ಮಾಡಿದರು ಮಗನದ ಚಿಂತೆ, ಮಾಡ್ತಾ ಮಾಡುತ್ತಾ ಮುಗಿದೋತು ಸಂತೆ. ಕರುಳು ತಡಿಲಾರ್ದು ಬಂದೇತ ಮನಿಗೆ, ಮೊಮ್ಮಗನ ನೋಡಾಕಂತ ಕೊನೆಗೆ. ಇಷ್ಟು ಕಟುಕಾಗ ಬ್ಯಾಡಪ್ಪ ಮಗನ, ಜಾಡಿ ಸೊದಿ ಬ್ಯಾಡು ಮುದಿ ತಾಯಿಯನ್ನ. ಬಾಚಿ ತಪ್ಪಿತೋ ಕೂಸಿನ ಮುದುಕಿ, ನಿನ್ನ ಹೆಂಡತಿ ನೋಡ್ಯಾಳ ಇನಿಕಿ. ಮಕ್ಕಳ ಕಳ್ಳಂತ ಬಡ್ಕೊಂಡ್ಲು ಬಾಯಿ, ಅಂಜಿ ನಡುಗೂತ ನಿಂತೀತು ತಾಯಿ. ಏನು ನೋಡ್ಲಿಲ್ಲ ಬಂದವನ ಒದ್ದಿ, ನೆಲಕ್ಕೆ ಬಿದ್ದೋತು ಮುದಿಗಾಗಿ ಮುದ್ದಿ. ಮತ್ತು ಹೊಡಿಲಾಕ ಕೈಯತ್ತಿ ಬಂದಿ, ತಾಯಿ ಮುಖ ನೋಡಿ ನೀ ಹಿಂದು ಸರಿದಿ. ಇಷ್ಟು ಕಟುಕಾಗ ಬ್ಯಾಡಪ್ಪ ಮಗನ, ಎದ್ದು ಹಿಡಿದು ಹೇಳಿ ನಿನ್ನ ಕೆನ್ನೆಯನ್ನ. ಹಿಡಿದು ಹೊಂಟಾದು ಆಶ್ರಮದ ದಾರಿ, ತೋರ್ಸುದಿಲ್ಲಂತ ನಿನಗಿನ್ನ ಮಾರಿ, ತೋರ್ಸುದಿಲ್ಲಂತ ನಿನಗಿನ್ನ ಮಾರಿ. ನಮಸ್ಕಾರ.
ಸರ್, ಯಾರಿಗೆ ಈಗ ಸ್ವಲ್ಪ ಮಾತಾಡ್ತೀನಿ? ಹಾಂ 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 ಮಾಡಿ.
ಆತ್ಮೀಯ ಬಂಧುಗಳೇ, ಗುರುರಾಜ್ ಹೊಸಕೋಟೆಯವರ ಒಂದೊಂದು ಸಾಲುಗಳು, ಒಂದೊಂದು ಹಾಡಿನ ಧ್ವನಿ ಕೂಡ ನಮಗೆ ಭಾವನಾತ್ಮಕವಾಗಿರ್ತಕ್ಕಂಥದ್ದು. ಅವರು ಕೂಡ ಈ ಒಂದು ನಮ್ಮ ಮಾತೃಭೂಮಿ ಯುವಕರ ಸಂಘದ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮದ ಯಶಸ್ವಿ ಕಾರಣರಾಗಿದ್ದಾರೆ. ಜೋರಾಗಿ ಚಪ್ಪಾಳೆಯನ್ನು ತಟ್ಟಬೇಕು, ಅವರಿಗೆ ಅಭಿನಂದಿಸೋಣ. ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮೂಲಕ ಗುರುರಾಜ್ ಹೊಸಕೋಟೆ ಸರ್ಗೆ ಗೌರವ ಸನ್ಮಾನ. ನಂತರದಲ್ಲಿ ಆಂಧ್ರ ಪ್ರದೇಶ ದ್ರಾವಿಡ ವಿಶ್ವವಿದ್ಯಾಲಯ ಕುಪ್ಪಂ ವಿಶ್ವವಿದ್ಯಾಲಯದ ಡೀನ್ ಆಗಿರ್ತಕ್ಕಂಥ ಡಾಕ್ಟರ್ MN Venkateshwara ಅವರು ಕೂಡ ಒಂದೆರಡು ಅಭಿಪ್ರಾಯಗಳಿಗೆ ಮಾತಾಡಬೇಕು. ಮತ್ತೊಮ್ಮೆ ಖ್ಯಾತ ಗಾಯಕರು, ಖ್ಯಾತ ಸಂಗೀತಗಾರರಾಗಿರ್ತಕ್ಕಂಥ ಗುರುರಾಜ್ ಹೊಸಕೋಟೆ ಸರ್ ಅವರಿಗೆ ವಂದನೆ, ಅಭಿನಂದನೆಗಳು. ಈಗ ದ್ರಾವಿಡ ವಿಶ್ವವಿದ್ಯಾಲಯದ ಕುಪ್ಪಂ ಆಂಧ್ರ ಪ್ರದೇಶದ ಒಂದು ಡೀನ್ ಆಗಿರ್ತಕ್ಕಂಥ ಡಾಕ್ಟರ್ MN Venkateshwara ಅವರಿಂದ ನುಡಿಗಳು.
ಆತ್ಮೀಯರೆಲ್ಲರಿಗೂ ನಮಸ್ಕಾರ. ಕೇವಲ ಎರಡು ಮಾತುಗಳನ್ನಾಡಿ ನಾನು ಮಾತನ್ನು ಮುಗಿಸ್ತೇನೆ, ಸಮಯ ಆಗಿದೆ. ಮುಖ್ಯವಾಗಿ ಮಹಿಳಾ ಆಯೋಗದ ಅಧ್ಯಕ್ಷರಾಗಿ ಇಡೀ ಕರ್ನಾಟಕದ ಎಲ್ಲ ಮಹಿಳೆಯರಿಗೂ ಸಾಂತ್ವನವನ್ನು ನೀಡ್ತಾ ಇರುವಂತಹ ನಾಗಲಕ್ಷ್ಮಿ ಚೌಧರಿ ಅವರೇ, ಮಾತೃಭೂಮಿ.